ಸ್ಟಾರ್ಟ್ ಮಾಡೋಣ. ಹಾಯ್, ಹಲೋ, ನಮಸ್ಕಾರ, welcome back to ನನ್ನ ಮತ್ತೊಂದು ಕುಕ್ಕಿಂಗ್ ವ್ಲಾಗ್.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ಕೇಕ್ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ತಮ್ನೆಲ್ಲ ನೋಡ್ರಾಗೆ ಒಂದು ಹೆಲ್ದಿ ವರ್ಷನಲ್ಲಿ ಕೇಕ್ ಆ್ಯಂಡ್ ಮನೇಲಿ ನಮ್ಮ ತರಕಾರಿ ಕಟ್ ಮಾಡ್ತಾಯಿದ್ದಾರೆ, ಕಟ್ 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 ಅಂತ ಸೌಂಡ್ ಕೇಕ್ ಮಾಡ್ತಾ ಇದ್ದೀನಿ. ಅಂದರೆ ಮಕ್ಕಳು ಸ್ಕೂಲಿಂದ ಬರೋದ್ರೊಳಗಡೆ ಅಮ್ಮಂದರು ಒಂದು ಅವ್ರು ಬರೋ ಒಂದು ಹಾಫ್ ಆನ್ ಅವರ್ ಮುಂಚೆನೇ ನೀವು ಮನೇಲಿ ಮಾಡ್ಬೋದು, ಆ ರೀತಿ ಒಂದು ರೆಸಿಪಿ. ಆ್ಯಂಡ್ ತಡ ಮಾಡದೆ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಪ್ಲೀಸ್ ವಿಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರು thank you so much. And video start ಮಾಡೋಣ. ಒಂದು ಹೆಲ್ದಿ ಮನೇಲೇ ಮಾಡೋ ಒಂದು ಕೇಕ್ ಬನ್ನಿ. ಇವತ್ತು ನವರಾತ್ರಿ ಆಗಿರೋದ್ರಿಂದ ನಾನು ದೇವಸ್ಥಾನಕ್ಕೆ ಹೋದೆ, ಸೊ ನಾನು ಸೀರಿಯಲ್ ಇದ್ದೀನಿ. ಇಲ್ಲಿ ಕಾಣಿಸ್ತಿರೋ ಇಂಗ್ರೀಡಿಯೆಂಟ್ಸ್ನ ನಾನು ತಗೊಂಡು ಬಳಸಿ ಕೇಕ್ ಮಾಡ್ತಾ ಇರೋದು.
ಮೊದಲಿಗೆ ಒಂದು ಜಾರಲ್ಲಿ ಬಾಳೆಹಣ್ಣು, 2 ಬಾಳೆಹಣ್ಣು ತೊಗೊಂಡಿದ್ದೀನಿ ನಾನಿಲ್ಲಿ. ಆ 2 ಬಾಳೆಹಣ್ಣು ಜೊತೆಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಬಳಸ್ತಾಯಿದ್ದೀನಿ. ಅದಾದಮೇಲೆ ಹಾಲು, 1 ಕಪ್ ಮೊಸರು, ಜೊತೆಗೆ ಬೆಲ್ಲದ ಪುಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಜೊತೆಗೆ ಕೋಕೋ ಪೌಡರ್ ಹಾಕಿ ನೀರು ಹಾಕದೆ ನಾವು ಮಿಕ್ಸಿ ಮಾಡಬೇಕಾಗತ್ತೆ, ಪೇಸ್ಟ್ ಮಾಡಬೇಕಾಗತ್ತೆ. ಅದಾದಮೇಲೆ ಒಂದು ಬಟ್ಲಲ್ಲಿ ನೀವು ರಾಗಿ ಹಿಟ್ಟು ಮತ್ತು ನಾನು ಗೋಧಿ ಹಿಟ್ಟು ತೊಗೊಂಡಿದ್ನಲ್ಲ, ಅದಕ್ಕೆ ಚೂರು ಉಪ್ಪು ಹಾಕಿ ಮತ್ತು ಚಿಟಿಕೆ ಬೇಕಿಂಗ್ ಪೌಡರ್ ಹಾಕಬೇಕು, ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ ಹಾಕಿ ಮತ್ತು ಪೇಸ್ಟ್ ಮಾಡ್ಕೊಂಡಿರೋ ನಾವು ಮಿಶ್ರಣನ ಅದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ನಾವು ಅದನ್ನು ಬೀಟ್ ಮಾಡ್ತೀವಿ ಅಥವಾ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕೇಕ್ ಬರುತ್ತೆ ಅಂತ ಹೇಳ್ಬೋದು. ನಿಮ್ಮ ಹತ್ರ ಬೀಟರ್ ಇದ್ದರೆ ನೀವು ಬೀಟರ್ನ ಯೂಸ್ ಮಾಡಿ, ಅದು ಮಿಕ್ಸ್ ಮಾಡೋದೊಂದು ಬರುತ್ತೆ. ನನ್ನ ಹತ್ರ ಇರಲಿಲ್ಲ, ಸೊ ನಾನು ಸ್ಪೂನಿಂದ ಕಲಿಸ್ದೆ.
ನಾನು ಇದು ಈ ಟ್ರೇ ಥರ ಕೇಕ್ ಮೋಲ್ಡ್ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಆದರೂ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಬೆಣ್ಣೆ ಹಚ್ಚಿ, ಬೆಣ್ಣೆ ಸವರಿ. ನಾನೀಗ ಬೆಣ್ಣೆ ಸವರ್ತೀನಿ. ಸ್ಪ್ರೆಡ್ ಮಾಡಿ. ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿರೋ ಟ್ರೇಗೆ ಅದು ಹಿಟ್ಟನ್ನ ಹಾಕಬೇಕು. ಈ ರೀತಿ ಹಾಕ್ಬಿಟ್ಟು ಓವನಲ್ಲಿ ಇಡಬೇಕು. ಓವನ್ ನಾನು ಆನೇ ಮಾಡಿಲ್ಲ. 180 ಡಿಗ್ರಿಲಿ ಒಂದು ಹಾಫ್ ಆನ್ ಅವರ್ ಅದನ್ನು ಬೇಕ್ ಮಾಡಬೇಕು. ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಸಿಗ್ತೀನಿ. ಕ್ಯಾಶ್ಯೂಸ್ ಹಾಕೋದೇ ಮಾಡ್ತಿದ್ದೀನಿ, ಓಪನ್ ಮಾಡಿ ಹಾಕ್ತಾ ಇದ್ದೀನಿ. ಈಗ ಮತ್ತೆ ಒಳಗಡೆ ಇಡ್ತಾ ಇದ್ದೀನಿ. ತಿಂಡಿ ತಿಂದೆ, ಅಷ್ಟೊತ್ತಿಗಾಗಲೇ ಡನ್ ಅಂತ ಸೌಂಡ್ ಬಂತು. ನನಗೆ ಓಪನ್ ಮಾಡಬೇಕು.
ಮಮ್ಮಿ
ಬಿಟ್ಟೈತೆ ಬಿಡೆ. ಫೋಟೋ.
ಸಖತ್ತಾಗಿ ಕಾಣಿಸ್ತಾ ಇದೆ. ಇದು ಸ್ವಲ್ಪ ತಣ್ಣಗಾಗಬೇಕು. ಉಲ್ಟಾ ಹಾಕಿ ಅಲ್ಲಿ. ಹೆಂಗೆ ಕಾಣಿಸ್ತಾ ಐತೆ ಮಮ್ಮಿ?
ತುಂಬ ಚೆನ್ನಾಗಿ ಕಾಣಿಸ್ತೈತಿ. ಕರೆಕ್ಟ್ ಬಂದಂಗೈತಮ್ಮ.
Smell
Same cake smell, cake smell.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಕೇಕೆ ಅದು ಸಖತ್ತಾಗಿ ಕಾಣಿಸ್ತಾ ಇದೆ. ಅದು ತಣ್ಣಗಾಗಲಿ, ಮಧ್ಯಾಹ್ನ ಕಟ್ ಮಾಡ್ತೀನಿ, ಮಧ್ಯಾಹ್ನ ಟೇಸ್ಟ್ ಮಾಡಿ.
ಚೆನ್ನಾಗಿ
ಓಕೆ, ಜಾಲಿ ಜಾಲಿ.
ಚೆನ್ನಾಗಿ
ಅದು ತಣ್ಣಗಾಗಲಿ, ಮಧ್ಯಾಹ್ನ ಕಟ್ ಮಾಡಿ ಟೇಸ್ಟ್ ಮಾಡಿ ಹೇಳ್ತೀನಿ. ನನ್ನ ಅಕ್ಕ ಮಾಡ್ತಾಯಿದ್ಲು ಆ್ಯಕ್ಚುಲಿ ಕೇಕ್ನ, ಓವನಲ್ಲೆಲ್ಲ ಹಂಗೆ ಕಡಾಯಲ್ಲಿ ಮಾಡ್ತಿದ್ಲು. ನನ್ನ ಬರ್ಡೇಗೊಮ್ಮೆ ಮಾಡಿದ್ಲು, ನೆನಪಾಯ್ತಾ?
ಭಾಳ ಚೆನ್ನಾಗಿ ಮಾಡ್ತಾವ ಗುಂಡ, ಭಾಳ ಚೆನ್ನಾಗಿ ಮಾಡ್ತಾವ ಗುಂಡ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಬಿಸ್ಕೆಟ್ ಹಾಕಿ.
ಅಷ್ಟೇ. ಸೊ ನನ್ನ ಅಕ್ಕ ಬಂದಾಗ ನನ್ನ ಅಕ್ಕನ ಹತ್ರ ಒಮ್ಮೆ ಮಾಡಿ ನಿಮಗೆ ತೋರಿಸ್ತೀನಿ ನಾನು ಮಾಡಿದ್ದು ರೆಸಿಪಿ ಇದು. ಆ್ಯಂಡ್ ಮಧ್ಯಾಹ್ನ ಟ್ರೈ ಮಾಡಿ ಅದು ಹೆಂಗೈತೆ ಅಂತ ಹೇಳ್ತೀನಿ. ಸೊ ನಾನು ಮಧ್ಯಾಹ್ನ ಸಿಗ್ತೀನಿ.
A few moments later.
ಬೆಳಿಗ್ಗೆ ಮಾಡಿಟ್ಟು ಹೋದ್ಮೇಲೆ ಆಫೀಸಲ್ಲಿ ಟೆನ್ಷನ್ ಆಗ್ತಾಯಿತ್ತು ಆಯಿತಾ ನನಗೆ, ಅದು ಹೇಗೆ ಬಂದಿರುತ್ತೆ ಹೇಗೆ ಬಂದಿರುತ್ತೆ ಅಂತ. ಸೊ ನಾನು ಆಫೀಸಿಂದ ಬಂದ ತಕ್ಷಣ ಮೊದಲು ಮಾಡಿದ್ದೆ ಅದು ಕಟ್ ಮಾಡಿ ನೋಡಬೇಕು, ಟೇಸ್ಟ್ ಮಾಡಬೇಕು ಅಂತ ಹೇಳಿ. ಓವನಲ್ಲಿ ಮಾಡ್ತಾಯಿರೋದು ನಾನಿದು ಫಸ್ಟ್ ಟೈಮ್. ಸೊ ನನಗೆ ಅದು ಓವನ್ ಎಕ್ಸ್ಪೀರಿಯೆನ್ಸೇ ಫಸ್ಟ್ ಟೈಮ್ ಅಲ್ವಾ. ಬಟ್ ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಬಂದಿತ್ತು. ಪಾತ್ರೆಯಲ್ಲೆಲ್ಲ ಮಾಡಿದ್ದೆ ನಾನು ಕೇಕ್ನ, ತುಂಬ ಚೆನ್ನಾಗಿ ಬಂದಿದೆ.
ಬೆಳಿಗ್ಗೆಯಿಂದ ಕಾಯ್ತಿದ್ದೀನಿ ಇದನ್ನು ಟೇಸ್ಟ್ ಮಾಡೋಕ್ಕೆ. ಅಮ್ಮಂಗೆ ಕೊಡ್ತೀನಿ. ಮಮ್ಮಿ ಚೆನ್ನಾಗಿದೆ, ಟ್ರೈ ಮಾಡ್ಬೋದು ನೀವು. ವಾವ್ ಅನ್ನೋ ಥರ ಆಗಿಲ್ಲ, ಬಟ್ ಸಖತ್ತಾಗಿದೆ.
ಏನ್ರಿ ಇದು?
ನೀವು ಗುಂಡನ್ ಬಂದಂಗೆ ಬಂದಲ್ ನಿಂದು, ಗುಂಡನ್ ಬಂದಂಗೆ ಬಂದಲ್ ನಿಂದು.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿ ಇಟ್ಟುಕೊಂಡು ಏನು ಮಾಡದೆ ಅರಿಸಿಕೊಳ್ಳುವುದು?
ಪದರ್ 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 ಬರ್ಬೇಕು.
ಬಟ್ ಚೆನ್ನಾಗಿದೆ ಫ್ರೆಂಡ್ಸ್, ಚೆನ್ನಾಗಿ
ಟೇಸ್ಟ್
ಬನ್ನಿ ಜನರೇ, ಬನ್ನಿ ಬನ್ನಿ.
ಆಗೈತೆ, ಟೇಸ್ಟ್ ಆಗೈತೆ, ತಿನ್ಬೋದು.
ಟೇಸ್ಟ್
ನೀವು ಟ್ರೈ ಮಾಡಿ.
ಟೇಸ್ಟ್ ಆಗಿದೆ. ಅದು ಅಮ್ಮ ಹೇಳ್ದಂಗೆ ಅದಿಲ್ಲಿ ರವೆ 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 ಬರುತ್ತಲ್ಲ, ಅದು ಬಂದಿಲ್ಲ ಅಷ್ಟೆ. ಅದು ಬಿಟ್ಟು ಅದು ಗೊತ್ತಿಲ್ಲ ಏನಾಗಬೇಕು ಅಂತ.
ಅದಕ್ಕೆ ಏನು ಹಾಕ್ಬೇಕಮ್ಮ? ಗುಂಡನ್ ಕೇಳು. ಆಕಿದ್ ಸೇಮ್ ಹಂಗಾಗಿತ್ತು ನೋಡಲ್ಲಿ, ನೀನು ಬರ್ತಡೇ ಮಾಡಿದ್ಲಲ್ಲ.
ಬರ್ತಾಳ ಮಾಡಿಸ್.
ಅಷ್ಟೇ. ಬೆಳಗ್ಗೆನ ಕಾಯ್ತಾ ಇದ್ದೆ ನಾನು ಟೇಸ್ಟ್ ನೋಡೋಣ, ಬಟ್ ವಾವ್ ಅನ್ನೋ ಥರ ಆಗಿಲ್ಲ. ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ಚೆನ್ನಾಗಿದೆ ಅಷ್ಟೇ. ಹೆಲ್ದಿಯಾಗಿ ಮಕ್ಳಿಗೆ ಮಾಡ್ಕೊಡ್ಬೋದು. ನಂದು ಏನು ಮಿಸ್ಟೇಕ್ ಅಂದರೆ ಇನ್ನೊಂದು 10-15 ಮಿನಿಟ್ಸ್ ಜಾಸ್ತಿ ಹೊತ್ತು ಬೇಕ್ ಮಾಡಿ ನೀವು ಅಕಸ್ಮಾತ್ ಟ್ರೈ ಮಾಡ್ತೀರಾ ಅಂದರೆ ಅಷ್ಟೇ. ಓಕೆ, ನನ್ನ ಒಂದು ಹೆಲ್ದಿ ಕೇಕ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಹೊಸ ರೆಸಿಪಿ ಜೊತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Until then, bye.